ಮಕ್ಕಳಿಗೆ 6 ತಿಂಗಳ ತನಕ, ಹುಟ್ಟಿದ 6 ತಿಂಗಳ ತನಕ ತಾಯಿ ಹಾಲು ಬಿಟ್ಟರೆ ಬೇರೆ ಯಾವ ಹಾಲು ಬೇಕಾಗಿಲ್ಲ. ಪಾಯಸ ಕೊಡ್ತಾರೆ, ಹಣ್ಣುಗಳನ್ನು ಕೊಡ್ತಾರೆ, ಗಂಜಿ ಕೊಡ್ತಾರೆ. ಸರಿಯಾಗಿ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತಾರೆ. ಹಣ್ಣು, ತರಕಾರಿ ಇದನ್ನೆಲ್ಲ ತಿನ್ನೋದ್ರಿಂದ ವಿಟಮಿನ್ಸ್ ಬೇಕಾಗೋದು ನಮಗೆ ಸಿಗ್ತದೆ. ಪೂರಕ ಆಹಾರಗಳು ಅಂದರೆ ಏನು? ಇತ್ತೀಚೆಗೆ ನಾನು ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ. ನಾನು ಹೊರಗೆ ಹೋಗೋದೇ ಕಡಿಮೆ. ಯಾವಾಗಲೂ ಒಂದ್ಸಲಿ ನನ್ನ ಹತ್ತಿರದಲ್ಲೇ ಒಬ್ಬರು ಫ್ರೆಂಡ್ ಇದ್ದಾರೆ, ಅವ್ರ ಹತ್ರ ಅವ್ರ ಮನೆಗೆ ಹೋಗಿದ್ದೆ. ನನಗೆ ಭಾಳ ವಿಚಿತ್ರ ಅನ್ನಿಸ್ತು. ನಾನು ಹೋದರೂ ಸಹಿತ ಅವರು ಮೊಬೈಲ್ನೊಳಗೆ ಏನೋ ಹುಡುಕ್ತಾಯಿದ್ರು. ನಾನು ಕೇಳಿದೆ, ಏನು ಹುಡುಕ್ತಾ ಇದೀಯಾ ಅಂತ. ಅವ್ರು ಹೇಳಿದರು, ಒಂದು ಒಳ್ಳೆ ಮೆಡಿಸಿನ್ ಬಂದಿದೆ ಅಂತೆ, ತುಂಬ ಒಳ್ಳೇದಂತೆ, ಅದನ್ನು ತೊಗೊಂಡ್ರೆ ಈ ಸಮಸ್ಯೆ ಕಡಿಮೆ ಆಗ್ತದೆ. ಸಮಸ್ಯೆ ಅದನ್ನೆಲ್ಲ ಹೇಳಲ್ಲ ನಾನು, ಅದು ಕಡಿಮೆ ಆಗ್ತದೆ ಅಂತ ಹೇಳಿದರು. ಇವತ್ತು ವೈದ್ಯಕೀಯ ಚಿಕಿತ್ಸೆ ಬೇಕಾದಷ್ಟು ಬೆಳವಣಿಗೆ ಆಗಿದೆ. ಡಾಕ್ಟರ್ಸ್ ಇದ್ದಾರೆ, ನರ್ಸಿಂಗ್ ಹೋಮ್ಸ್ ಇದೆ, ಹಾಸ್ಪಿಟಲ್ಸ್ ಇದೆ. ಆದರೂ ಸಹಿತ ವೈದ್ಯಕೀಯ ಚಿಕಿತ್ಸೆ ಹೊರಗಡೆ ತಗೊಳ್ಳೋರು ಭಾಳ ಜನ ಇದ್ದಾರೆ. ಹೊರಗಡೆ ಅಂತಂತಂದರೆ ಔಷಧಿ ಅಂಗಡಿಗಳಲ್ಲಿ ಸಿಗ್ತದೆ. ಅದರೊಳಗೆ ಏನಿರ್ತದೆ ಅದನ್ನು ಮುಂದೆ ಬರೋಣ. ಈ ಥರದ ಪೂರಕ ಆರೋಗ್ಯ ವ್ಯವಸ್ಥೆಯನ್ನು ಸರಿ ಮಾಡ್ಕೊಳ್ಳೋದು, ಪೂರಕ ಔಷಧಿಗಳು ಅಂತ ಅನ್ಬೋದು. ಅದನ್ನು ಸರಿ ಮಾಡ್ಕೊಳ್ಳೋದು, ಆರೋಗ್ಯ ಸರಿ ಮಾಡ್ಕೊಳ್ಳೋಕ್ಕೆ ಭಾಳಷ್ಟು ಜನ ಈ ಪೂರಕ ಔಷಧಿಗಳಿಗೆ ಮೊರೆ ಹೋಗ್ತಾರೆ. ನೋಡಿ, ಮಕ್ಕಳಿಗೆ 6 ತಿಂಗಳ ತನಕ, ಹುಟ್ಟಿದ 6 ತಿಂಗಳ ತನಕ ತಾಯಿ ಹಾಲು ಬಿಟ್ಟರೆ ಬೇರೆ ಯಾವ ಹಾಲು ಬೇಕಾಗಿಲ್ಲ. 6 ತಿಂಗಳಾದಮೇಲೆ ಒಂದೇ ಸರಿ ನಾವು ದೊಡ್ಡವ್ರು ತಿನ್ನೋ ಆಹಾರ ತಿನ್ಸೋಕ್ಕಾಗಲ್ಲ. ಪೂರಕ ಆಹಾರ ಕೊಡ್ತಾರೆ, ಪಾಯಸ ಕೊಡ್ತಾರೆ, ಹಣ್ಣುಗಳನ್ನು ಕೊಡ್ತಾರೆ, ಗಂಜಿ ಕೊಡ್ತಾರೆ. ಅದರಿಂದ ಪೂರಕ ಆಹಾರಗಳು ಬೇಕಾಗ್ತದೆ. ಆದರೆ ಪೂರಕ ಔಷಧಿಗಳು ಬೇಕಾಗಿಲ್ಲ. ಇವತ್ತು ಪೂರಕ ಔಷಧಿಗಳು ಬಹಳಷ್ಟು ಮಾರುಕಟ್ಟೆಯಲ್ಲಿ ಸಿಗ್ತವೆ. ಯಾವ ಔಷಧಿ ನೋಡಿ, ನಮ್ಮ ಆರೋಗ್ಯ ಸುಧಾರಿಸೋದಕ್ಕೆ ನಮಗೇನು ಬೇಕು? ಪ್ರೋಟೀನ್ಸ್ ಬೇಕು. ಅಂದರೆ ಕಾಳುಗಳು ಅದರೊಳಗೆಲ್ಲ ಪ್ರೋಟೀನ್ಸ್ ಇರ್ತದೆ, ಮಾಂಸ ಅದರೊಳಗೆಲ್ಲ ಪ್ರೋಟೀನ್ಸ್ ಇರ್ತದೆ, ಹಾಲಿನೊಳಗೆ ಪ್ರೋಟೀನ್ ಇರ್ತದೆ. ಕಾರ್ಬೋಹೈಡ್ರೇಟ್ಸ್ ಬೇಕು, ಅಕ್ಕಿ ಗೋಧಿ ಅದರೊಳಗೆಲ್ಲ ಪ್ರೋಟೀನ್ ಇರ್ತದೆ. ವಿಟಮಿನ್ಸ್ ಬೇಕು, ಮಿನರಲ್ಸ್ ಬೇಕು. ವಿಟಮಿನ್ಸು ಮಿನರಲ್ಸು ನಮಗೆ ಹಣ್ಣು ತರಕಾರಿಗಳು ಸಿಗ್ತದೆ, ಆಯಿತಾ. ಆಮೇಲೆ ನಾರಿನ ಅಂಶ ಬೇಕು, ಸೊಪ್ಪಿನೊಳಗೆ ನಾರಿನ ಅಂಶ ಇದೆ, ಹಣ್ಣಿನೊಳಗೂ ಸಾಲ್ಯುಬಲ್ ಫೈಬರ್ಸ್ ಅಂತ ಇರ್ತದೆ, ಹಣ್ಣಿನೊಳಗೂ ಇರ್ತದೆ. ಅದನ್ನು ತೊಗೊಂಡ್ರೆ ನಮ್ಮ ಆರೋಗ್ಯ ಸುಧಾರಿಸ್ಬೋದು. ಅದ್ರ ಜೊತೆಗೆ ನೀರು. ಸೊ ಇವೆಲ್ಲ ಮನೆಯೊಳಗೆ ಸಿಗುವಂಥ ಪದಾರ್ಥಗಳು. ಸರಿಯಾಗಿ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತಾರೆ. ಸರಿಯಾಗಿ ಊಟ ಮಾಡಿದರೆ ನೀವು ಯಾವುದನ್ನೂ ಬೇಕಾಗಿಲ್ಲ. ಆದರೆ ಇವತ್ತು ಮಾರುಕಟ್ಟೆಯೊಳಗೆ ಭಾಳಷ್ಟು ಔಷಧಿಗಳು ಸಿಗ್ತವೆ. ಆ ಪೂರಕ ಔಷಧಿ ಅಂತಲೇ ಜನ ಉಪಯೋಗಿಸ್ತಾರೆ. ಕ್ಯಾಲ್ಶಿಯಮ್ಮು, ವಿಟಮಿನ್ ಟ್ಯಾಬ್ಲೆಟ್ಸು, ಜೊತೆಗೆ ಟಾನಿಕ್ಸು, ಇವತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಬಂದಿದೆ, ಪ್ರೀಬಯೋಟಿಕ್ಕು, ಈ ಥರದ ಹಲವಾರು ಔಷಧಿಗಳು ಬಂದಿದೆ. ನೋಡಿ, ವಿಟಮಿನ್ಸ್ ನಾವು ತೊಗೊಳ್ತೀವಲ್ಲ, ಮಾರುಕಟ್ಟೆಯೊಳಗೆ ಸಿಗೋ ವಿಟಮಿನ್ಸ್ ಬೇಕಾಗಿಲ್ಲ. ಹಣ್ಣು, ತರಕಾರಿ ಇದನ್ನೆಲ್ಲ ತಿನ್ನೋದ್ರಿಂದ ವಿಟಮಿನ್ಸ್ ಬೇಕಾಗೋದು ನಮಗೆ ಸಿಗ್ತದೆ. ಹಣ್ಣಿನ ಜ್ಯೂಸ್ನೊಳಗೆ ವಿಟಮಿನ್ ಸಿ ಇರ್ತದೆ, ಬೇರೆ ಬೇರೆ ವಿಟಮಿನ್ಸ್ ಇರ್ತದೆ. ಆದರೆ ವಿಟಮಿನ್ಸ್ ತೊಗೊಳ್ಳೋದು ಒಳ್ಳೆಯದು. ಡೈಲಿ ಒಂದು ಟ್ಯಾಬ್ಲೆಟ್ ತೊಗೊಳ್ತಾ ಇದ್ದರೆ ಸುಸ್ತು ಎಲ್ಲ ಕಡಿಮೆ ಆಗ್ತದೆ ಅಂತ ಒಂದು ಭ್ರಮೆ ಹುಟ್ಟಿಸ್ಬಿಟ್ಟಿದ್ದಾರೆ. ಯಾವ ವಿಟಮಿನ್ನು ತೊಗೋಬೇಕಾಗಿಲ್ಲ. ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತೀವಲ್ಲ, ಸರಿಯಾಗಿ ಊಟ ಮಾಡಿದರೆ ಯಾವ ಥರದ ವಿಟಮಿನ್ಸು ಬೇಕಾಗಿಲ್ಲ. ಹಾಗಾದರೆ ಡಾಕ್ಟರ್ಸೇ ಬರೆದು ಕೊಡ್ತಾರಲ್ಲ. ಇವತ್ತೇನಾಗಿದೆ, ಔಷಧಿ ಇಂಡಸ್ಟ್ರಿ, ಅದರಲ್ಲೂ ಬಹುರಾಷ್ಟ್ರೀಯ ಔಷಧಿ ಇಂಡಸ್ಟ್ರಿ ವಿಪರೀತ ದುಡ್ಡು ಮಾಡೋದಕ್ಕೆ ನಿಂತಿದೆ. ಅವರು ವಿಟಮಿನ್ನೇ ತಯಾರಿಸ್ತಾರೆ, ತಮ್ಮ ವಿಟಮಿನ್ ಸ್ಪೆಷಲ್ ವಿಟಮಿನ್ ಅಂತ ತೋರಿಸ್ತಾರೆ. ಅವರು ಚಿತ್ರ ತೋರಿಸ್ತಾರೆ, ಭಾಳ ಚೆನ್ನಾಗಿದೆ ಇದು, ಇದನ್ನು ತೊಗೊಂಡ್ರೆ ತುಂಬ ಬೇಗ ಶಕ್ತಿ ಸರಿ ಹೋಗ್ತದೆ ಅಂತ ಹೇಳ್ತಾರೆ. ಸೊ ಬಹುರಾಷ್ಟ್ರೀಯ ಕಂಪನಿಗಳ ಒತ್ತಡದಿಂದ ವೈದ್ಯರು ವಿಟಮಿನ್ಸ್ಗಳನ್ನ ಅನಗತ್ಯವಾಗಿ ವಿಟಮಿನ್ಸ್ ಬರ್ಕೊಡ್ತಾರೆ. ವಿಟಮಿನ್ ಅಲ್ಲದೆ ಮಲ್ಟಿವಿಟಮಿನ್ ಅಂತ ಬರ್ಕೊಡ್ತಾರೆ. ಆ ಥರದ ಮಲ್ಟಿವಿಟಮಿನ್ ಬೇಕಾಗೇ ಇಲ್ಲ ದೇಹಕ್ಕೆ. ವಿಟಮಿನ್ನು ಮಿನರಲ್ಸು ಯಾರಿಗೆ ಬೇಕು ಅಂದರೆ, ಆ ವಿಟಮಿನ್ಸು ಮಿನರಲ್ಸು ದೇಹದೊಳಗೆ ಪೂರೈಕೆ ಕಡಿಮೆ ಆಗಿದ್ದರೆ, ಅಂದರೆ ಕೊರತೆ ಬಂದಿದ್ದರೆ ಆವಾಗ ಅದನ್ನು ಉಪಯೋಗಿಸ್ಬೇಕು. ಅದನ್ನು ಉಪಯೋಗಿಸ್ಬೇಕು ಅಂತಂದರೆ ಅದನ್ನು ಆಹಾರದೊಳಗೇ ಉಪಯೋಗಿಸಬಹುದು. ಆದರೆ ಆಹಾರದಲ್ಲಿ ಉಪಯೋಗಿಸೋ ಮೆಥಡ್ಡು ನಾವು ಜನರು ರೂಢಿ ಮಾಡ್ಕೊಂಡಿಲ್ಲ. ಏನೋ ಒಂದು ಸ್ಪೆಷಲ್ ವಿಟಮಿನ್ ತೊಗೊಂಡ್ರೆ ಅವ್ರಿಗೆ ಸಮಾಧಾನ ಆಗ್ತದೆ. ಒಂದು ಪುಡಿ, ಪ್ರೋಟೀನ್ ಪುಡಿ ತಂದು ಉಪಯೋಗಿಸಿದ್ರೆ ಅವ್ರಿಗೆ ಸಮಾಧಾನ ಆಗ್ತದೆ. ಪ್ರೋಟೀನ್ ತೊಗೋತಾ ಇದ್ದೀನಪ್ಪ, ಅದು ನಿಶಕ್ತಿ ಎಲ್ಲ ಕಡಿಮೆ ಆಗ್ತದೆ. ಒಳ್ಳೆ ಪ್ರೋಟೀನ್ಸ್ ನಮ್ಮ ಆಹಾರದೊಳಗೆ ಸಿಗ್ತದೆ. ಮೊಟ್ಟೆ ಇದೆಯಲ್ಲ, ಒಳ್ಳೆ ಪ್ರೋಟೀನ್ ಅದು. ಹಾಲಿನೊಳಗೆ ಪ್ರೋಟೀನ್ಸ್ ಇರ್ತದೆ. ಜೊತೆಗೆ ಮೀನು ಭಾಳ ಒಳ್ಳೆ ಪ್ರೋಟೀನ್ಸ್ ಇರ್ತದೆ ಅದರೊಳಗೆ. ಅದನ್ನು ಉಪಯೋಗಿಸೋದಿಲ್ಲ. ತುಂಬ ಕಾಸ್ಟ್ಲಿ ಆದ ಪ್ರೋಟೀನ್ಗಳನ್ನ ತೊಗೊಂಡು ಬರ್ತೀವಿ. ಇವತ್ತಂತೂ ಜಿಮ್ಗೆ ಹೋಗೋ ಮಕ್ಕಳಿಗೆ ಈ ಪ್ರೋಟೀನ್ಸ್ ಅಗತ್ಯತೆ ಇದೆ ಅಂತ ಅನ್ಸುತ್ತೆ. ಅಂದರೆ ಅವರು ಮಿಲ್ಕ್ ಪ್ರೋಟೀನ್ ಉಪಯೋಗಿಸ್ತಾರೆ, ತುಂಬ ಕಾಸ್ಟ್ಲಿ ಇರ್ತದೆ. ಆದರೆ ಅದು ಉಪಯೋಗಿಸಲೇಬೇಕು ಅನ್ನೋದು ಅವ್ರ ತಲೆಯೊಳಗೆ ಬಂದುಬಿಟ್ಟಿದೆ. ನಮ್ಮ ಆಹಾರದೊಳಗೂ ಸಿಗ್ತದದು, ಉಪಯೋಗಿಸ್ಕೋಬೋದು. ಆದರೆ ಇವತ್ತು ಉದ್ಯಮ ಅಷ್ಟು ಮುಂದೆ ಹೋಗಿರೋದ್ರಿಂದ ಇವೆಲ್ಲ ಸೇಲ್ ಮಾಡ್ತಾ ಇದ್ದಾರೆ. ನೂರಾರು, ನೀವು ಇದನ್ನು ನೋಡಿ, ಮೊಬೈಲ್ನಲ್ಲಿ ನೋಡಿ, ನೂರಾರು ಥರದ ಔಷಧಿಗಳು, ಕಾಂಬಿನೇಷನ್ಸ್ ಔಷಧಿಗಳು. ಕಾಂಬಿನೇಷನ್ ಔಷಧಿಗಳು ಕೊಡಲೇಬಾರ್ದು, ಮಾರಲೇಬಾರ್ದು. ಆದರೆ ಔಷಧಿ ನಿಯಂತ್ರಣ ಆ ಕಾಂಬಿನೇಷನ್ ಔಷಧಿಗಳಿಗೆ ಯಾಕೆ ಪರ್ಮಿಷನ್ ಕೊಡ್ತದೋ ನನಗಂತೂ ಗೊತ್ತಿಲ್ಲ. ಅದ್ರ ಬಗ್ಗೆ ನಾವು ಸಾಕಷ್ಟು ವಿಷಯ ತೆಗೆದಿದ್ವಿ ಹಿಂದೆ. ಬಟ್ ಈಗಲೂ ಪೂರಕ ಔಷಧಿಗಳು ಅಂತ ಹೇಳಿ ಕಾಂಬಿನೇಷನ್ ಔಷಧಿಗಳು ಸಿಗ್ತಾ ಇದೆ. ಪ್ರೋಟೀನ್ಸು, ಮಿನರಲ್ಸು ಇವೆಲ್ಲನೂ ಮಾರುಕಟ್ಟೆಯಲ್ಲಿ ಸಿಗ್ತವೆ. ನಿದ್ರೆ ಬರದೇ ಇರೋದಕ್ಕೆ ಒಳ್ಳೆಯ ಔಷಧಿಗಳು ಅಂತ ಹೇಳ್ತಾರೆ. ಆ ಥರದ ಔಷಧಿಗಳನ್ನ ತೊಗೊಳ್ಳೇಬಾರ್ದು. ನಿದ್ದೆ ಬರೋದಕ್ಕೆ ಯಾವ ಔಷಧಿನೂ ತೊಗೋಬೇಕಾಗಿಲ್ಲ. ಮಸಲ್ಸ್ ಮಾಸ್ಗೆ ಇಂಪ್ರೂವ್ಮೆಂಟ್ಗೆ ಬರ್ತದೆ. ಈಗ ಹೊಸದೊಂದು ಟೆಂಡೆನ್ಸಿ ಬಂದುಬಿಟ್ಟಿದೆ, ನಿಮ್ಮ ಮೆದುಳು ನೆನಪಿನ ಶಕ್ತಿ ಜಾಸ್ತಿ ಆಗೋದಕ್ಕೆ ಔಷಧಿಗಳು ಬಂದಿವೆ. ಅದರಿಂದ ನೆನಪಿನ ಶಕ್ತಿ ಖಂಡಿತ ಜಾಸ್ತಿ ಆಗಲ್ಲ. ಅದನ್ನು ರಿಪೋರ್ಟನ್ನು ನೋಡೋಕ್ಕೆ ಯಾರೂ ಟೈಮೂ ಇಲ್ಲ. ಎಲ್ಲಿ ರಿಪೋರ್ಟ್ ನೋಡ್ತೀರಾ? ರಿಪೋರ್ಟ್ ಎಲ್ಲಿ ಸಿಗ್ತದೆ? ಅವ್ರು ಹೇಳ್ತಾರೆ, ನೋಡ್ರಿ ಈ ಸೆಂಟರ್ನೊಳಗೆ ಮಾಡಿದ್ದಾರೆ, 100 ಮಕ್ಕಳೊಳಗೆ 90 ಮಕ್ಕಳಿಗೆ ಬ್ರೈನ್ ನೆನಪಿನ ಶಕ್ತಿ ಜಾಸ್ತಿ ಆಯಿತು ಅಂತ ಕೊಡ್ತಾರೆ. ಆ ಥರ ಹೇಳಿಕೆಗಳನ್ನ ನಂಬಲೇಬೇಡಿ ಯಾವತ್ತೂ. ಈ ಹೇಳಿಕೆಗಳು ಪ್ರೂಫ್ ಇದ್ದರೆ ಮಾತ್ರ ಅದನ್ನು ನಂಬಬೇಕು. ಆಮೇಲೆ ಅದರಿಂದನೇ ಬ್ರೈನ್ನ ಡೆವಲಪ್ ಮಾಡೋದ್ರಿಂದ ಹಾರ್ಟ್ಗೆ ತುಂಬ ಒಳ್ಳೆಯದು. ಇದನ್ನು ತೊಗೊಂಡ್ರೆ ಹಾರ್ಟು ಪವರ್ಫುಲ್ಲಾಗಿ ಪಂಪ್ ಮಾಡ್ತದೆ ಅಂತ ಹೇಳ್ತಾರೆ. ರಕ್ತದ್ದಂತೂ ಎಲ್ಲರಿಗೂ ಗೊತ್ತಿದೆ, ರಕ್ತದೊಳಗೆ ಕಬ್ಬಿಣಾಂಶ ಕಡಿಮೆ ಆದರೆ ಭಾಳಷ್ಟು ಸರಿ ನಾರ್ಮಲ್ ರಕ್ತದಲ್ಲಿ ನಾರ್ಮಲ್ ಇರ್ತದೆ, ಆದರೂ ಸಹಿತ ಉಪಯೋಗಿಸ್ತಾನೆ ಇರ್ತದೆ, ಅದರಿಂದ ಅಪಾಯ ಆಗ್ತದೆ ಅಂತ ಅವ್ರಿಗೆ ಗೊತ್ತಿಲ್ಲ. ವಿಟಮಿನ್ಸ್ ಅಂತೂ ಸಿಕ್ಕೇ ಸಿಗ್ತದೆ. ಕೆಲವು ವಿಟಮಿನ್ಸ್ ತೊಗೊಳ್ಳೇಬಾರ್ದು, A, D, K, E ಇವನ್ನ ಜಾಸ್ತಿ ತೊಗೊಂಡ್ರೆ ಅಪಾಯ ಆಗ್ತದೆ. ಬಿ ಕಾಂಪ್ಲೆಕ್ಸ್ ನೀವು ಎಷ್ಟು ತೊಗೊಂಡ್ರೂ ಇನ್ನು ಅಪಾಯ ಆಗೋದಿಲ್ಲ. ಅವ್ರೇನು ತಿಳ್ಕೊತಾರೆ, ಬಿ ಕಾಂಪ್ಲೆಕ್ಸ್ ಥರನೇ ಈ A, D, K ಇನೂ ಉಪಯೋಗಿಸ್ತಾ ಹೋಗ್ತಾರೆ, ಅದರಿಂದ ಸಮಸ್ಯೆ ಆಗ್ತದೆ. ಆಮೇಲೆ ಪ್ರೋಟೀನ್ಸು ಅದನ್ನು ಮಾರ್ಕೆಟ್ ಒಳಗೆ ಸಿಗ್ತದೆ. ಅದು ಅಲ್ಲದೇ ಕಡಿಮೆ ಆಗಲಿಲ್ಲ ಡಾಕ್ಟ್ರ್ ಅಂತ ಹೇಳಿ ಡಾಕ್ಟ್ರ್ ಹತ್ರ ಹೋಗಿ ಒಂದು ಬಿ ಕಾಂಪ್ಲೆಕ್ಸ್ ಇಂಜೆಕ್ಷನ್ ತೊಗೊಂಡ್ಬರ್ತಾರೆ. ಬಿ ಕಾಂಪ್ಲೆಕ್ಸ್ ಇಂಜೆಕ್ಷನ್ ತೊಗೊಳ್ಳೋದ್ರ ಬದಲು ಬಿ ಕಾಂಪ್ಲೆಕ್ಸ್ ತೊಗೊಂಡ್ರೆ ಕಡಿಮೆ ಆಗ್ತದೆ, ಆದರೆ ಯಾಕೆ ಬಿ ಕಾಂಪ್ಲೆಕ್ಸ್ ಇಂಜೆಕ್ಷನ್ ತೊಗೋತಾರೆ ಅಂತ ಗೊತ್ತಾಗೋದಿಲ್ಲ. ಎಷ್ಟೋ ಸಾರಿ ನಮಗೆ ಎಳ್ನೀರು ಬೇಕಾದಷ್ಟು ಸುಲಭವಾಗಿ ಸಿಗ್ತಿರ್ತದೆ, ಅಥವಾ ಮನೆಯಲ್ಲೇ ORS ತಯಾರಿಸ್ಬೋದು. ಆ ORSನ ಪ್ಯಾಕೆಟ್ ತೊಗೊಂಡು ಬಂದು ಉಪಯೋಗಿಸ್ತಾರೆ, ಅದು ಅಗತ್ಯ ಇಲ್ಲ. ನಮ್ಮ ದೇಹಕ್ಕೆ ಆ ಥರದ ಸೋಡಿಯಮ್ಮು ಪೊಟ್ಯಾಷಿಯಮ್ ಬೇಕಾಗೋದಿಲ್ಲ. ಸೋಡಿಯಂ ಕಡಿಮೆ ಆದಾಗ ರಕ್ತ ಟೆಸ್ಟ್ನಲ್ಲಿ ಗೊತ್ತಾಗ್ತದೆ. ಅದರಿಂದ ರಕ್ತ ಟೆಸ್ಟು ಮಾಡೋದಾಗಲಿ, ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸೋದಾಗಲಿ, ಅದನ್ನು ಮಾಡ್ದೇ ನೀವು ಯಾವುದೇ ಪೂರಕ ಔಷಧಿನ ತೊಗೊಳೋದು ಬೇಕಾಗಿಲ್ಲ. ಆದರೆ ಪೂರಕ ಔಷಧಿಗಳು ಕೆಲವು ಸನ್ನಿವೇಶದಲ್ಲಿ ಬೇಕು. ಈಗ ತುಂಬ ಪುಟ್ಟ ಮಕ್ಕಳಿರ್ತಾರೆ, ಅವರಿಗೆ ಯಾವುದಾದ್ರೂ ಸಮಸ್ಯೆ ಬಂದರೆ, ವಿಟಮಿನ್ ಡೆಫಿಷಿಯನ್ಸಿ ಏನಾದರೂ ಆದರೆ ಆವಾಗ ಪೂರಕ ಔಷಧಿಗಳನ್ನ ಕೊಡ್ತಾರೆ. ಬೆಳೆಯೋ ಮಕ್ಕಳಿಗೆ ಕ್ಯಾಲ್ಸಿಯಮ್ಮು ಪ್ರೋಟೀನ್ ಜಾಸ್ತಿ ಬೇಕು. ಮಗು ಸರಿಯಾಗಿ ಊಟ ಮಾಡಲ್ಲ ಅಂತಾರೆ, ಆವಾಗ ಪ್ರೋಟೀನ್ಸು ನೀವು ಪೂರಕ ಔಷಧಿನ ಕೊಡ್ಬೋದು. ಗರ್ಭಿಣಿ ಮಹಿಳೆಗೆ ಕ್ಯಾಲ್ಸಿಯಂ ಬೇಕು, ವಿಟಮಿನ್ಸ್ ಬೇಕು, ಆಮೇಲೆ ಪ್ರೋಟೀನ್ಸ್ ಬೇಕು. ಎಷ್ಟೋ ಸಾರಿ ಸರಿಯಾಗಿ ತೊಗೊಳ್ತಾ ಇರೋದಿಲ್ಲ, ಅವ್ರಿಗೆ ನೀವು ಕೊಡ್ಬೋದು. ಲಾಸ್ಟ್ ಮಿನಿಟಿಗೆ ಬಂದಿರ್ತಾರೆ, ಎಷ್ಟೋ ಸಾರಿ ಲಾಸ್ಟ್ ಮಿನಿಟಿಗೆ ಬಂದಾಗ ಒಂದು ಬಾಟಲ್ ಗ್ಲೂಕೋಸ್ ಕೊಡ್ತಾರೆ, ಯಾಕಂದರೆ ರಕ್ತ ಕಡಿಮೆ ಇರೋದ್ರಿಂದ. ಮೊದಲಿಂದನೇ ಮೂರು ತಿಂಗಳಿಂದನೇ ಸರಿಯಾಗಿ ಐರನ್ ಟ್ರೀಟ್ಮೆಂಟು ಅಥವಾ ಸರಿಯಾದ ಆಹಾರ ತೊಗೊಂಡಿದ್ರೆ ಅದು ಯಾವುದೂ ಬೇಕಾಗೋದಿಲ್ಲ. ಅದರಿಂದ ಇವತ್ತು ಪೂರಕ ಔಷಧಿ ದೊಡ್ಡ ಉದ್ಯಮನೇ ಡೆವಲಪ್ ಆಗಿದೆ. ಬಹುರಾಷ್ಟ್ರೀಯ ಕಂಪ್ನಿಗಳು ದೊಡ್ಡ ದೊಡ್ಡ ಉದ್ಯಮಗಳು ಬಂದಿವೆ, ಅಟ್ರಾಕ್ಟಿವ್ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ. ಇನ್ನೊಂದು ಆರ್ಗ್ಯುಮೆಂಟ್ ಮಾಡ್ತಾರೆ, ನೋಡ್ರಿ ಇಲ್ಲಿ ಅಮೆರಿಕ ಕಂಪೇರ್ ಮಾಡಿದರೆ 10 ಟೈಮ್ಸ್ ಕಡಿಮೆ ಇದೆ. ಅದು ನಿಜ, ಆದರೆ ಬೇಕಾಗಿಲ್ಲ ಅದು. ಪೂರಕ ಆಹಾರ ನಾವು ತೊಗೊಳೋದ್ರಿಂದ ಈ ಬೇಕಾದ ಮಾರ್ಕೆಟಲ್ಲಿ ತೊಗೊಳ್ಳೋದಕ್ಕಿಂತ ಮನೆಯೊಳಗೇ ಸರಿಯಾಗಿ ಪ್ರಿಪ್ರೇಷನ್ ಮಾಡಿಕೊಂಡು ತೊಗೋಬೋದು, ನಮ್ಮ ಕೊರತೆನ ನೀಗಿಸ್ಕೋಬೋದು. ಅದರಿಂದ ಪೂರಕ ಔಷಧಿಗಳು ಯಾವುದೂ ಬೇಕಾಗಿಲ್ಲ. ಇವತ್ತು ಬ್ರೈನ್ ಡೆವಲಪ್ಮೆಂಟಿಗೆ ಒಳ್ಳೊಳ್ಳೆ ಔಷಧಿಗಳಿವೆ, ಹಾರ್ಟ್ ಡೆವಲಪ್ಮೆಂಟ್ಗೆ ಹೇಳ್ತಾರೆ, ಅದು ಯಾವುದೂ ಬೇಕಾಗಿಲ್ಲ. ಅದನ್ನು ವೈದ್ಯರು ಬರೀತಾನೂ ಇದ್ದಾರೆ. ಆ ಥರದ ಅದಕ್ಕೆ ವೈದ್ಯರು ಬರೋದಕ್ಕೆ ಕಾರಣ ಔಷಧಿ ಕಂಪನಿಗಳ ಒತ್ತಡ. ನೋಡಿ, ಒತ್ತಡ ಅಲ್ಲದೆ ವೈದ್ಯರಿಗೆ ಟೈಮೇ ಇರೋದಿಲ್ಲ. ಅದು ನಿಜಾನ, ಅದು ಕ್ಲೇಮ್ ಮಾಡ್ತಾ ಇದ್ದಾರೆ, ಅದು ನಿಜಾನ ಅಂತ ಕಂಡುಹಿಡಿಯೋದಕ್ಕೆ ಒಳ್ಳೊಳ್ಳೆ ಜರ್ನಲ್ಸ್ ಹೆಸರು ಹೇಳ್ತಾರೆ. 30,000 ಮೆಡಿಕಲ್ ಜರ್ನಲ್ಸ್ ಇದೆ, ಎಲ್ಲಿ ಹುಡುಕ್ತೀರಾ? ಆಮೇಲೆ ಅವೆಲ್ಲ ಎಕ್ಸ್ಪೆನ್ಸಿವ್ ಜರ್ನಲ್ಸು, ಅಷ್ಟು ಸುಲಭವಾಗಿ ತರಿಸೋದಕ್ಕಾಗೋದಿಲ್ಲ. ಆಮೇಲೆ ಒಂದೊಂದು ಸಬ್ಜೆಕ್ಟ್ ಮೇಲೆ ಒಂದೊಂದು ಜರ್ನಲ್ ಇರ್ತದೆ. ಹೀಗಾಗಿ ವೈದ್ಯರಿಗೆ ಕನ್ಫರ್ಮ್ ಮಾಡ್ಕೋಕ್ಕಾಗಲ್ಲ, ಜನಸಾಮಾನ್ಯರಿಗಂತೂ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಈ ಪೂರಕ ಔಷಧಿಗಳನ್ನ, ಪೂರಕ ಪದಾರ್ಥಗಳನ್ನ ತಗೊಳ್ಳದೇ ಇರೋದು ಒಳ್ಳೆಯದು. ನಮ್ಮ ಆಹಾರ, ದಿನನಿತ್ಯದ ಆಹಾರದೊಳಗೆ ಸಾಕಷ್ಟು ಪೌಷ್ಟಿಕಾಂಶ ಇದೆ, ಅದನ್ನು ಉಪಯೋಗಿಸ್ಬೋದು. ವೆಯ್ಟ್ ಕಡಿಮೆ ಮಾಡೋಕ್ಕೆ ನೀವು ಗ್ರೀನ್ ಟೀ ಕುಡೀರಿ ಒಳ್ಳೆಯದು ಅಂತ ಹೇಳ್ತಾರೆ. ಅದು ಗ್ರೀನ್ ಟೀಯಿಂದ ಒಳ್ಳೆಯದು ಅಂತ ಕನ್ಫರ್ಮ್ ಯಾರೂ ಮಾಡಿಲ್ಲ. ಗ್ರೀನ್ ಟೀಯಿಂದ ವೆಯ್ಟ್ ಕಡಿಮೆ ಆಗೋದಿಲ್ಲ. ಆದರೆ ಹೇಳಿ ವಿಪರೀತ ಸೇಲ್ ಮಾಡ್ತಾ ಇದ್ದಾರೆ, ಅದನ್ನು ಚೆಕ್ ಮಾಡೋರು ಯಾರೂ ಇಲ್ಲ. ಈ ಥರದ ಒಂದಲ್ಲ ಅಂತ 108 ಎಕ್ಸಾಂಪಲ್ಸ್ ಕೊಡೋದು. ಮೊದಲೆಲ್ಲ 60, 70, 80 ದಶಕದಲ್ಲಿ ಟಾನಿಕ್ಗಳು ಬಾಟಲ್ಗಳೇ ಬರ್ತಿದ್ದವು. ಈಗ ಅವೆಲ್ಲ ಕಡಿಮೆ ಆಗಿದೆ, ಯಾಕೆಂದರೆ ಜನರಿಗೆ ಗೊತ್ತಾಗಿದೆ, ವೈದ್ಯರನ್ನು ಬರೆಯೋದು ಕಡಿಮೆ ಮಾಡಿದ್ದಾರೆ. ಆದರೆ ಈಗ ಹೊಸ ಹೊಸ ಬಂದಿದೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಆಗಲಿ, ಇವತ್ತು ನಾವು ಮನೆಯೊಳಗೆ ಮೊಸರು ಇರ್ತದೆ, ಮೊಸರು ಉಪಯೋಗಿಸಿದ್ರೆ ಕಡಿಮೆ ರೇಟ್ ಇರ್ತದೆ, ಯೋಗರ್ಟ್ ತಂದರೆ ಅದು ಡಬಲ್ ಇರ್ತದೆ. ಸೊ ಪೂರಕವಾದ ಔಷಧಿಗಳು ಮಾರುಕಟ್ಟೆಯೊಳಗೆ ಸಿಗೋದನ್ನು ತಂದು ಉಪಯೋಗಿಸೋದು ಅನಗತ್ಯ. ಮನೆಯೊಳಗೆ ಸಿಗುವ ಪದಾರ್ಥಗಳನ್ನ ಉಪಯೋಗಿಸೋದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ನಮ್ಮ ಆರೋಗ್ಯ ನಮ್ಮ ಕೈನೊಳಗೆ ಇದ್ದಾಗೆ, ಆದರೆ ನಾವು ಅದನ್ನು ಮರೆತು ಬೇರೆ ಎಲ್ಲೋ ಹುಡುಕ್ತೀವಿ. ಆವಾಗ ಅವರು ಗೊತ್ತಿದ್ದನ್ನು ಬರೆದು ಕೊಡ್ತಾರೆ, ಅದು ಎಕ್ಸ್ಪೆನ್ಸಿವ್ ಆಗ್ತದೆ. ಇವತ್ತು ಹಣಕಾಸಿನ ಪರಿಸ್ಥಿತಿ ಸುಧಾರಿಸಿದೆ. ಪಟ್ಟಣದೊಳಗಿರೋರು, ನಮ್ಮ ಗ್ರಾಮೀಣ ಪ್ರದೇಶದೊಳಗಿರೋರು ಅದೇ ಥರ ಇದ್ದಾರೆ. ಆದರೆ ಪಟ್ಟಣದವರು ತೊಗೊಂಡು ಅದರಿಂದ ಪ್ರಯೋಜನ ಪಡೆಯೋದಿರಲಿ, ಗ್ರಾಮೀಣ ಪ್ರದೇಶದವ್ರಿಗೆ ಆರೋಗ್ಯ ಸುಧಾರಿಸೋದಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅದನ್ನು ಸರ್ಕಾರ ಮಾಡಬೇಕು. ಅದನ್ನು ಮಾಡಿದರೆ ಸರಿ ಹೋಗ್ತದೆ. ಈ ಥರದ ಟೆಂಡೆನ್ಸಿ ಇದು ನಿಲ್ಲೋದಿಲ್ಲ, ಯಾಕೆಂದರೆ ಬಹುರಾಷ್ಟ್ರೀಯ ಕಂಪ್ನಿಗಳು ನಿರಂತರವಾಗಿ ಬರ್ತವೆ, ಅದನ್ನು ಮಾಡ್ತಾರೆ. ಆದರೆ ಎಲ್ಲಿವರೆಗೂ ಇದನ್ನು ಔಷಧಿ ಕಂಟ್ರೋಲ್, ಡ್ರಗ್ ಕಂಟ್ರೋಲು ಅಥವಾ ಗೌರ್ಮೆಂಟು ಜವಾಬ್ದಾರಿ ತಗೊಳ್ಳೋದಿಲ್ವ, ಈ ಥರ ಪೂರಕ ಆಹಾರಗಳು ನಿರಂತರವಾಗಿ ಸೇಲ್ ಆಗ್ತಿರ್ತವೆ, ಜನರು ಉಪಯೋಗಿಸ್ತಿರ್ತಾರೆ. ಅದರಿಂದ ದೇಹಕ್ಕೇನು ಪ್ರಯೋಜನ ಇಲ್ಲ, ಅಷ್ಟೇ ಅಲ್ಲ ಅಪಾಯನೂ ಆಗೋ ಸಾಧ್ಯತೆ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.